ಹಾಯ್ ಎಲ್ರಿಗೂ ನಮಸ್ಕಾರ. ಎಷ್ಟು ಜನಗೆ ಸಿಹಿ ಗೆಣಸಿಂದ ಈ ಥರ ಒಂದು ರೆಸಿಪಿ ಮಾಡ್ಬೋದು ಅಂತ ಗೊತ್ತಿತ್ತು? ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಟ್ರೈ ಮಾಡಿದಾಗ ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಎಲ್ಲರೂ ತಿಂದರು, ಮನೆಯಲ್ಲಿ ಮಕ್ಕಳು ಸಹ ತಿಂದರು. ಅದಕ್ಕೆ ಈ ರೆಸಿಪಿಯನ್ನು ಟ್ರೈ ಮಾಡ್ತಾಯಿದ್ದೀನಿ. ಬೇಯಿಸ್ಕೊಂಡಿರೋ ಗೆಣಸನ್ನು ಸಿಪ್ಪೆ ತೆಗೆದುಬಿಟ್ಟು ತುರಿದು ರೆಡಿ ಮಾಡಿಕೊಂಡು ಒಂದು ಬೌಲಲ್ಲಿ ಸೇರಿಸ್ಕೊಂಡಿದ್ದೀನಿ. ಈ ಮಿಕ್ಸಿಗೆ ಮೊದಲು ಶುಂಠಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ, ತುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ನಿಮಗೆ ಯಾವುದಾದ್ರೂ ವೆಜಿಟೇಬಲ್ ಬೇಕು ಅಂದರೆ ಕೂಡ ಸೇರಿಸ್ಕೊಳ್ಬೋದು. ಆರಿಗ್ಯಾನೋ, ಅರಿಶಿನ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲ ಪೌಡರ್, ರುಚಿಗೆ ಬೇಕಾದಷ್ಟು ಉಪ್ಪು. ಯಾರಿಗೆಲ್ಲ ಖಾರ ಇಷ್ಟ ಆಗುತ್ತೆ ಅವರು ಖಾರವನ್ನು ಸೇರಿಸ್ಕೊಳ್ಬೋದು. ಸ್ವಲ್ಪ ಚಾಟ್ ಮಸಾಲ, ನಾನು ಕೂಡ ಸ್ವಲ್ಪ ಖಾರ ಇರಲಿ ಅಂತ ಚಿಲ್ಲಿ ಪೌಡರನ್ನು ಸೇರಿಸ್ಕೊಂಡಿದ್ದೀನಿ. ಈ ಮಿಕ್ಸನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೀಸು, ಪನ್ನೀರ್ ಕೂಡ ಸೇರಿಸ್ಕೊಳ್ಬೋದು. ನಾನು ಬೇರೆ ಏನನ್ನು ಸೇರಿಸ್ಕೊಳ್ದಿರ ಬರೀ ಸಿಹಿ ಗೆಣಸಿಂದ ಮಾಡ್ತಾಯಿದ್ದೀನಿ ರೆಸಿಪಿಯನ್ನು. ಇದನ್ನು ಉಂಡೆ ಮಾಡಿಕೊಂಡು ನಾವು ವಡೆ ಯಾವ ಶೇಪಲ್ಲಿ ಮಾಡ್ತೀವಲ್ಲ ಆ ಥರ ಶೇಪಲ್ಲಿ ಸ್ವಲ್ಪ ದಪ್ಪದಾಗಿ ಮಾಡಿಕೊಂಡು ಬ್ರೆಡ್ ಕ್ರಮ್ಸನ್ನು ಕೋಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಕೂಡ ಫ್ರೈ ಮಾಡ್ಕೊಳ್ಬೋದು. ಈ ರೀತಿ ಕೋಟಿಂಗ್ ಮಾಡೋದ್ರಿಂದ ಒಂದು ಕ್ರಿಸ್ಪಿನೆಸ್ ಜಾಸ್ತಿ ಆಗುತ್ತೆ, ಅದಕ್ಕೆ ಕೋಟಿಂಗ್ ಮಾಡ್ತಾಯಿದ್ದೀನಿ. ಇವಾಗ ಒಂದೊಂದೇ ಕೋಟಿಂಗ್ ಮಾಡ್ಕೊಂಡಿರುವಂಥ ಬಾಲನ್ನು ತವಾ ಮೇಲೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಯಿಲಲ್ಲಿ ಫ್ರೈ ಮಾಡಿದ್ರೆ ತುಂಬ ಆಯಿಲ್ ಕುಡಿಯುತ್ತೆ ಇದು. ನಾವು ಯಾವಾಗಲೂ ಪೊಟೊಟೊದಲ್ಲಿ ಮಾಡ್ತಾ ಇರ್ತೀವಲ್ಲ, ಅದ್ರ ಬದಲು ಈ ರೀತಿ ಸಿಹಿ ಗೆಣಸಿಂದ ಮಾಡಿದ್ರೆ ತುಂಬ ಹೆಲ್ತಿಯಾಗಿರುತ್ತೆ ಮತ್ತು ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದಿದು. ತಿನ್ನಲ್ಲ ಅಂಥವ್ರಿಗೆ ಈ ಥರ ಮಾಡಿಕೊಟ್ರೆ ಇದು ಯಾವುದು ಅಂತ ವೆಜಿಟೇಬಲ್ ಕಂಡುಹಿಡಿಯೋಕ್ಕೆ ಆಗಲ್ಲ, ಅಷ್ಟು ಟೇಸ್ಟಿಯಾಗಿತ್ತು. ಹಾಗೆ ಇನ್ನೊಂದು ವಿಚಾರ ಏನಂದರೆ, ನಾವು ಸಣ್ಣ ವಯಸ್ಸಲ್ಲಿ ಇದನ್ನು ಒಂದು ಮಡಕೆಯಲ್ಲಿ ಹುಲ್ಲನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಗೆಣಸನ್ನು ಸೇರಿಸಿ ಬೇಯಿಸ್ತಾ ಇದ್ವಿ. ತುಂಬ ಟೇಸ್ಟಿಯಾಗಿತ್ತು, ಸಖತ್ ಸ್ವೀಟ್ ಅಂದರೆ ಸ್ವೀಟಾಗಿ ಬರ್ತಾಯಿತ್ತು. ಹಾಗೆ ನಮ್ಮ ಮಂಡ್ಯ ಕಡೆ ಈ ಗೆಣಸನ್ನು ಬೆಳೆದಿರೋದು ನಾನು ನೋಡೇ ಇಲ್ಲ. ಗೆಣಸನ್ನು ಮಾರೋಕ್ಕೆ ನಮ್ಮೂರಲ್ಲಿ ಬರ್ತಾಯಿದ್ರು. ಅವರು ಭತ್ತ ಕೊಟ್ಟರೆ ಮಾತ್ರ ಗೆಣಸನ್ನು ಕೊಡ್ತಾಯಿದ್ರು, ದುಡ್ಡಿಗೆ ಯಾವುದೇ ಕಾರಣಕ್ಕೂ ಕೊಡ್ತಾ ಇರಲಿಲ್ಲ. ನಿಮ್ಮೂರ ಕಡೆ ನೀವು ಯಾವ ಥರ ತಗೊಳ್ತಾಯಿದ್ರಿ? ದುಡ್ಡು ಕೊಡ್ತಾಯಿದ್ರಾ, ಭತ್ತ ಕೊಡ್ತಾಯಿದ್ರಾ? ಕಮೆಂಟ್ ಮಾಡಿ.